ಕಾಡಾನೆ ಭೀಮಾ ಈಗ ಎಲ್ಲಿರ್ಬೋದು ಅಂತ ಏನಾದ್ರು ಗೊತ್ತಿದೆಯಾ ವಿಚಾರ?
ಕಾಡಾನೆ ಭೀಮ ಮೊನ್ನೆ ಇಲ್ಲಿ ನಮ್ಮ ಸಕಲೇಶಪುರ ತಾಲೂಕಲ್ಲೇ ಇತ್ತು. ಅದು ಹೇಗಾಗಿದೆ ಅಂದರೆ ಭೀಮ ಸ್ವಲ್ಪ ಇತ್ತೀಚೆಗೆ ಒಂದು ಸ್ವಲ್ಪ ಅಲೆಮಾರಿ ಆಗ್ಬಿಟ್ಟಿದೆ.
ಮತ್ತೆ ರೋಡಲ್ಲಿ ಕಾಣಿಸ್ಕೊಂಡಿತ್ತಲ್ಲ.
ಆದರೆ ಒಂದೊಂದು ದಿವಸ ಎರಡೆರಡು ದಿವಸ ಒಂದೊಂದು ಕಡೆ ಇದ್ದರೆ ಮತ್ತೆ ಸುತ್ತೊಡಿತಾ ಇರ್ತದೆ. ಈಗ ವಾಪಸ್ ಮತ್ತೆ ನಂಗೆ ಸುದ್ದಿ ಬಂದ ಪ್ರಕಾರ ಆಲೂರು ತಾಲೂಕಿನ ಆ ಮಗ್ಗೆ ಆ ಭಾಗದಲ್ಲಿ ಇದೆ ಅಂತ ಒಂದು ಸುದ್ದಿ. ಈಗ ಒಂದು ವಾರದಿಂದ ಇಲ್ಲಿ ನಮ್ಮ ಸಕಲೇಶಪುರದಿಂದ ಒಂದು 4-5 ಕಿಲೋಮೀಟರ್ ದೂರದಲ್ಲಿತ್ತು. ಭೀಮನೂ ಅಷ್ಟೇ, ಇಲ್ಲಿ ಹುಟ್ಟಿದ್ದಲ್ಲ, ಭೀಮ ಹೊರಗಡೆಯಿಂದ ಬಂದಿದ್ದಾನೆ. ಭೀಮಾನೆ
ಬನ್ನೇರುಘಟ್ಟ ಸೈಡಿಗೆ ಬಂದಿರ್ಬೋದು.
ಭೀಮನ ದೇಹದ ರಚನೆ, ಭೀಮನ ಆಳ್ತನ ಎಲ್ಲ ನೋಡಿದರೆ ಇದು ಬಹುಶಃ ಕೊಡಗು ಇಲ್ಲ ಅಂದರೆ ಸ್ವಲ್ಪ ಕೇರಳ ಭಾಗದಿಂದ ಬಂದಿರ್ಬೋದು. ಯಾಕೆಂದರೆ ಬನ್ನೇರುಘಟ್ಟದ ಆನೆಗಳ ದೇಹ ರಚನೆ ಸ್ವಲ್ಪ ಚೇಂಜು, ಸ್ವಲ್ಪ ಕಪ್ಪು ಇರ್ತವೆ, ಏನೋ ಒಂಥರ ವಿಚಿತ್ರ ಇರ್ತದೆ. ಅಲ್ಲಿ ಅದು ತಮಿಳ್ನಾಡಿಂದ ಬರೋ ಆನೆಗಳು. ತಮಿಳ್ನಾಡು ಆನೆಗಳದ್ದು ದೇಹ ರಚನೆ, ಕರ್ನಾಟಕದ ದೇಹದ ಆನೆಗಳ ದೇಹ ರಚನೆನೇ ಬೇರೆ. ಭೀಮ ಆನೆ ಈಗ ಸದ್ಯಕ್ಕೆ ನಮ್ಮಲ್ಲಿ ಮೂಡಿಗೆರೆ ತಾಲೂಕಲ್ಲಿ, ಅದರಲ್ಲೂ ನಮ್ಮ ಚಾರ್ಮುಡಿ ಬಾರ್ಡ್ರು, ಆಮೇಲೆ ನಮ್ಮ ದೇವರ ಮನೆ ಅಂತ ಒಂದು ಕಾಲಭೈರವ ದೇವಸ್ಥಾನ ಇದೆ, ಆ ಭಾಗದಲ್ಲಿರೋ ಬೈರ ಆನೆ, ಇವೆಲ್ಲ ಒಂದು ಆನೆಗಳಲ್ಲಿ ಒಂದು ಟಾಪ್ ಲೆವೆಲ್ ಜಾತಿಯ ಆನೆಗಳು. ಭೀಮ ಭಾರಿ ಒಳ್ಳೆ ಆನೆ. ಅವತ್ತೇನೋ ಒಂದು ಘಟನೆ ನಡೀತು. ಅದಕ್ಕಿಂತ ಹಿಂದೆ ಸುಮಾರು ಸತಿ ನಾನು ಆನೆನ ಹೋಗಿದ್ದೀನಿ. ಒಂದು ಸತಿ ಕೋರೆ ಮುರ್ಕೊಂಡಿತ್ತು, ಅವಾಗ ಒಂದು 20 ಅಡಿ ದೂರದಲ್ಲಿ ಹೋಗಿ ಫೋಟೋ ತಕೊಂಬಂದೆ. ಆಮೇಲೆ ಭೀಮ ನನಗೆ ಒಂದು ಸ್ಫೂರ್ತಿ, ನನಗೆ ಭೀಮನ ನೋಡೋದೇ ಒಂದು ಖುಷಿ. ಆದರೆ ಅದಾದ್ಮೇಲೆ ಅದಕ್ಕೆ ಒಂದು ಕಾಡಾನೆ ಜೊತೆ ಫೈಟ್ ಮಾಡೋತ್ತಿಗೆ ಅದರದ್ದು ಮುಂಗಾಲಿನ ಒಂದು ಉಗುರು ಬಿದ್ದೋಗ್ತದೆ.
ಸೀಗೆ ಜೊತೆನೆ ಅನ್ಸುತ್ತಲ್ಲ ಅಣ್ಣ?
ಅಲ್ಲ, ಅದು ಯಾವ್ದೋ ಎರಡು ಆನೆಗಳು ಬಂದಿದ್ದು ಬೇರೆ, ಅದು ಸೀಗೆದ ಆಗಿದ್ದ ಅದು ಒಂದು ವರ್ಷದ ಮೇಲೆ, 2 ವರ್ಷದ ಮೇಲೆ. ಆವಾಗ ಇದು ಮನುಷ್ಯರು ಬಂದ್ರೆ ಹಿಂಗೆ ಕಾಲೆಲ್ಲ ಹಿಂಗೆ ತೋರಿಸ್ತಿತ್ತು. ಆಮೇಲೆ ನಾನು ಫಾರೆಸ್ಟ್ನ ಹತ್ರ ಹೋಗಿ, ಆಮೇಲೆ ಅದರ ಹತ್ರಕ್ಕೆ ಹೋಗಿ ಫಸ್ಟ್ ಹೆದರ್ಸ್ತು ನನ್ನ. ನಾನು ಅದು ಮುಖ ನೋಡೋದು ಬಿಟ್ಟು ಹಿಂಗೆ ಕಾಲೇ ನೋಡ್ತಾ ಕೂತ್ಕೊಂಡ್ನಲ್ಲ, ಆಮೇಲೆ ನನ್ನ ಮೇಲೆ ಏನು ಅಟ್ಯಾಕ್ ಮಾಡಕ್ಕೆ ಬರಲಿಲ್ಲ. ಆಮೇಲೆ ಅದಕ್ಕೊಂದು ಟ್ರೀಟ್ಮೆಂಟ್ ಎಲ್ಲ ಕೊಡಿಸಿ, ಆಮೇಲೆ ನನಗೂ ಅದಕ್ಕೋಗಿ ಒಂದು ಫ್ರೆಂಡ್ಶಿಪ್ ಇತ್ತು. ಅದು ಎಲ್ಲಿವರೆಗೂ ಆ ಸೀಗೆ ಗುಡ್ಡ ಅಂತ ಅದರ ಸಹಚರ ಅದರ ಜೊತೆ ಇತ್ತಲ್ಲ, ಆ ಆನೆಗೆ ಮದ ಬಂದಾಗ, ಆನೆದೇನು ತಪ್ಪಲ್ಲ, ಆನೆಗೆ ಮದ ಬಂದಾಗ ಅದ್ರ ಜೊತೆ ಆನೆ ಅದು ಇದು ಏನಿಲ್ಲ, ವೆಹಿಕಲ್ಲು, ಮರ, ಮನೆ, ಮನುಷ್ಯರು, ಆಮೇಲೆ ಗಂಡಾನೆಗಳ ಮೇಲೆಲ್ಲ ಅಟ್ಯಾಕ್ ಮಾಡುತ್ತೆ. ಅವಕ್ಕೆ ಏನೂ ಇರೋದಿಲ್ಲ.
ಮದ ಬಂದಾಗ ಆ ಆನೆ ಸ್ವಲ್ಪ ದಡ್ಡ ಆಗಿರ್ತದೆ. ಮತ್ತೆ ಅದ್ರದ್ದು ಏನಿಲ್ಲ, ಅದ್ರದ್ದು ಒಂದೇ ಗುರಿ, ಅದಕ್ಕೆ ಹೆಣ್ಣಾನೆ ಬೇಕು. ಅದು ಹೀಟಿಗೆ ಬಂದು ಹೆಣ್ಣಾನೆ ಆಗ್ಬೇಕು. ನಾವು ಮಲೆನಾಡಲ್ಲೆಲ್ಲ ಹೇಳ್ತೀವಿ ಬೆದೆ ಅಂತ. ಬೆದೆಗೆ ಬಂದಿದ್ದು ಒಂದು ಹೆಣ್ಣಾನೆ ಸಿಕ್ಕಿರೆ ಅದು ತೃಪ್ತಿ ಆಗ್ತದೆ. ಹೆಣ್ಣಾನೆ ಸಿಗ್ಲಿಲ್ಲ ಅಂದ್ರೆ ಇದು ಅದೇ ಆಗಿದ್ದು. ಈಗ ಕರಡಿ ಆನೆ ಇಷ್ಟು ರ್ಯಾಶ್ ಆಗಕ್ ಕಾರಣನೂ ಅದಕ್ಕೆ ಆ ಮದ ಬಂದಾಗ ಹೆಣ್ಣಾನೆ ಸಿಕ್ಲಿಲ್ಲ. ಒಂದು ಹೆಣ್ಣಾನೆ ಇತ್ತು ಮದ ಬಂದಿದ್ದು, ಅಲ್ಲ ಬೆದೆಗೆ ಬಂದಿದ್ದು. ಅದನ್ನ ಅದು ಬೀಟಮ್ಮನ ಗುಂಪಲ್ಲಿತ್ತು. ಆವಾಗಲೇ ಭೀಮನಿಗೂ ಮದ ಬಂದಿದ್ರಿಂದ ಆ ಹೆಣ್ಣಾನೆ ಜೊತೆ ಭೀಮ ಹೋಗಕ್ ಕಾರಣ, ಆಲದಗುಡ್ಡೆ ಚಿಕ್ಕಮಗಳೂರು ಬಾರ್ಡ್ರಿಗೆ ಆಲ್ದೂರು ತಾಲೂಕಿಗೆ ಭೀಮ ಹೋಗಲ್ಲ, ಹಾಗೆಲ್ಲ ಹೋಗಕ್ ಕಾರಣ ಏನ್ ಗೊತ್ತಾ? ಅಲ್ಲೊಂದು ಹೆಣ್ಣಾನೆ ಬೆದೆಗೆ ಬಂದಿತ್ತು. ನಾನು ಅದ್ರ ಫೋಟೋಗಳು ನನ್ನ ಹತ್ರ ಇದೆ. ಆ ಹೆಣ್ಣಾನೆ ಜೊತೆನೇ ಹೋಗ್ತಾ ಇತ್ತು. ಹಾಗಾಗಿ ಆಮೇಲೆ ನಾನು ಮತ್ತೆ ಹೇಳಿದ್ದೆ, ಅದ್ರ ಕೆಲಸ ಮುಗಿದ ಮೇಲೆ ಅದು ಆ ಆನೆ ಜೊತೆ ಇರಲ್ಲ ನೋಡಿ, ಮತ್ತೆ ವಾಪಸ್ ಸಕಲೇಶ್ಪುರಕ್ಕೆ ಬರ್ತದೆ ಅಂತ ಎಲ್ಲ ಆನೆನೂ ಬಿಟ್ಟು ವಾಪಸ್ ಬಂತು. ಭೀಮಗೆ ಆ ಸಮಯದಲ್ಲಿ ಮದ ಬಂದ ಸಮಯದಲ್ಲಿ ನೋಡಿ, ಈ ಆನೆ ಉಂಟಲ್ಲ, ಒಂದು ಗಂಡಾನೆ ಅಂದ್ರೆ ಒಂದು ಗಂಡಾನೆ ಭೀಮ ಅಂತ ಇಟ್ಕೊಳ್ಳಿ, ಒಂದು ದೊಡ್ಡ ಒಂದು ವಯಸ್ಸ ಗಂಡಾನೆಗೆ ಅದಕ್ಕೆ 2-3 ಜನ ಸಹಚರರು ಇರ್ತಾರೆ. ಚಿಕ್ಕ ಪುಟ್ಟ ಕೆಲಸ ಮಾಡಿಕೊಡೋದು, ಇಲ್ಲ ಮುಂದೆ ಹೋಗಿ ಅಪಾಯ ಇದು ಮಾಡೋದು, ಇಲ್ಲ ಅದ್ರ ಜೊತೆ ಇರೋದು. ಇವಕ್ಕೂ ಈ 16 ವರ್ಷ 17 ವರ್ಷಕ್ಕೆ ಆನೆಗಳು ಮೆಜಾರಿಟಿಗೆ ಬರ್ತಾವಲ್ಲ, ನಮ್ಮ ನಮ್ಮ ಹುಡುಗರಿದಾರಲ್ಲ, ನಮ್ಮ ಹೈಸ್ಕೂಲು SLC ಬರೆದ ಮೇಲೆ ಇಲ್ಲ PUC ಮೇಲೆ ಅವರು ಹೆಂಗೆ ಮೇಜರ್ ಆಗ್ತಾರೆ 18 ವರ್ಷ ಇಲ್ಲ 17 ವರ್ಷ ಆದ್ಮೇಲೆ, ಅದೇ ತರ ಆನೆಗಳು ಈ ಗಂಡಾನೆಗಳು ಮರಿಗಳು ಮೇಜರ್ ಆದ ಕೂಡಲೇ ಅವರೇ ಒಂದು ಗುಂಪು ಕಟ್ಗೆ ಬಿಡ್ತಾರೆ. ಅವರೇ ಗುಂಪು ಕಟ್ಕೊಂಡು ಆ ವಯಸ್ಸು ತಾಕತ್ತು ಇಷ್ಟುದ್ದ ಕೋರೆ ಬಂದಿರ್ತದೆ, ಎಲ್ಲ ಸಿಕ್ಕಿದ್ನೆಲ್ಲ ಮುರ್ಕೊಂಡು ಎಲ್ಲ ಪುಡಿ ಮಾಡಿ ಅವ್ರದೇ ಒಂದು ಗುಂಪು ಕಟ್ಕೊಂಡು ತಿರುಗ್ತಾ ಇರ್ತವೆ. ಏನ್ ನಮ್ಮ ಸೇಮ್ ನಮ್ಮ ಮನುಷ್ಯರಂಗೆ 18 19 20 ವರ್ಷ ಹುಡುಗರದ್ದು ವಿಷಯ ನಿಮ್ಗೆ ಗೊತ್ತಲ್ಲ. ಇಲ್ಲ ಗುಂಪೊಳಗೆ ಇವ್ರದ್ದು ಉಪದ್ರ ಜಾಸ್ತಿ ಆದಾಗ ಹೆಣ್ಣಾನೆ ಲೀಡ್ರು, ಒಂದು ಕುಟುಂಬಕ್ಕೆ ಒಂದು ಅಜ್ಜಿ, ಅವರು ಇವುಗಳ ಉಪದ್ರ ಇಲ್ಲ ಏನೇನೋ ಕಿತಾಪತಿ ಮಾಡೋದು, ಇಲ್ಲ ಸ್ವಂತ ತಂಗಿ ಇಲ್ಲ ಸಂಬಂಧಿಕದೊಳಗೆ ಏನಾರ ಇವು ಸೆಕ್ಸ್ ಮಾಡಕ್ ಹೋದ್ರೆ ಅಜ್ಜಿ ಎಲ್ಲ ಆನೆಗಳು ಹೊಡೆದು ಓಡಿಸಿದಾಗ ಇವ್ರುಗಳೇ ಒಂದು ಗುಂಪು ಕಟ್ಟಿಗೆ ಬಿಡ್ತಾರೆ. ನಾನೊಂದ್ಸತಿ ಟಿವಿಯಲ್ಲಿ ನೋಡಿದ್ದೆ, ರಾಮನಗರದ ಹತ್ರ 6-7 ಗಂಡಾನೆಗಳು ಮರಿಗಳು ಒಂದು ಟೀಮ್ ಕಟ್ಕೊಂಡು ಯಾರನ್ನು ಕೇರ್ ಮಾಡ್ದಲೇ ತಿರ್ಗಾಡ್ಕೊಂಡಿದ್ದು, ಆಗಲೇ ಹೋಗೋದು ಆ ರೀತಿ. ಆವಾಗ ಈ ಭೀಮನ ಸಹಚರ ಸೀಗೆ, ಅದ್ರ ಜೊತೆನೆ ಒಂದು ವರ್ಷ ಇತ್ತು ನೋಡಿ.
ಹೀಗೆ
ಅದಕ್ಕೆ ಮದ ಬಂದ ಕೂಡಲೇ ಭೀಮನ ಭಾರಿ ಹಿಂಸೆ ಕೊಡ್ತದೆ. ನೀವು ಆ ವಿಡಿಯೋ ನೋಡಿರ್ಬೋದು.
ನೋಡಿ ನೋಡಿ.
ಲಾಸ್ಟಿಗೆ ಅಲ್ಲಿ ಹುಳ ಬರುತ್ತೆ. ಆವಾಗ ಭೀಮಿಗೆ ತುಂಬಾ ನೋವು ಆಗಿತ್ತು. ಆ ಸಮಯ ಗೊಚ್ಚೆ ಮಲಗ್ತಿತ್ತು.
ಕೊಚ್ಚೆಲೆಲ್ಲ ಹೋಗಿ.
ಆ ವಿಡಿಯೋ ನಾನು ಹೊರಗಿನ ಪ್ರಪಂಚಕ್ಕೆ ವಿಡಿಯೋ ಮಾಡಿ ಬಿಟ್ಟನೆ ನಾನು. ಅದನ್ನ ನಾನು ಬಿಡಬಾರ್ದಿತ್ತು. ಯಾಕೆಂದ್ರೆ ಅದು ಪ್ರಕೃತಿ ದತ್ತ ಆಗಿ ಇರೋದು. ಆನೆಗಳು, ಕಾಡಂದಿಗಳು, ಎಮ್ಮೆ ಇಲ್ಲ ಕೋಣಗಳು, ಕಾಡು ಕೋಣಗಳಿಗೆ ಗಾಯ ಆದಾಗ ಅವು ಕೆಸರಲ್ಲಿ ಮಲಗಿ ಗಾಯ ವಾಸಿ ಮಾಡ್ಕೊಂತ. ಕೆಸರಲ್ಲಿ ಮಲಗಕ್ಕೆ ಒಂದು ಕಾರಣ, ನೀರು ತಂಪಾಗ್ತದೆ, ಉರಿ ಕಡಿಮೆ ಆಗ್ತದೆ. ಇನ್ನೊಂದು, ಈ ನೊಣಗಳು ಮೊಟ್ಟೆ ಇಡೋದು, ಮೊಟ್ಟೆ ಗಾಯದ ಮೇಲೆಲ್ಲ ಮಣ್ಣು ತುಂಬಿದಾಗ ಮೊಟ್ಟೆ ಇಡೋಕ್ಕಾಗೋದಿಲ್ಲ. ಆಮೇಲೆ ಗಾಯದಲ್ಲೂ ಈ ಮಣ್ಣಲ್ಲೂ ಒಂದು ಒಂದು ಮೆಡಿಷನ್ ಇರುತ್ತೆ. ಆ ಹುತ್ತದಲ್ಲಿ ಇಂಥಲ್ಲೆಲ್ಲ ನಾವು ಹುತ್ತದ ಮಣ್ಣ ಕಾಲು ಮುರಿದಾಗ ದನಗಳದ್ದು ನಮ್ಮ ಮಲೆನಾಡಲ್ಲಿ ಹುತ್ತದ ಮಣ್ಣ ಕಟ್ತೀವಿ ನಾವು. ಅವಾಗ ಕಾಲು ಮುರಿದೋಗಿದ್ದು ವಾಸಿಯಾಗಿದ್ದೆಲ್ಲ ಉಂಟು. ಇದು ಅಲ್ಲಿತ್ತು. ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ಬೇಕು ಅಂತ ಆಯ್ತು. ಅದ್ರ ಜೊತೆಗೆ ಈ ತಲೆ ಹಿಡುಕರು ಅವರು ಇವರು ಎಲ್ಲ ಬಂದು ಸೇರ್ಕೊಂಡ್ರು. ಲಾಸ್ಟಿಗೆ ನಾನು ಹೋಗಿದ್ದೆ. ಎರಡು ಡಾಟ್ ಮಾಡಿದ್ದು, ಎರಡು ಇನ್ನೊಂದು ಡಾಟ್ ಮಾಡಿದ್ದು, ಅದು ಇದಾಗ್ಲಿಲ್ಲ. ಒಂದು ಕೊಂಬೆಗೆ ತಗಲಿ ಬಿದ್ದೋಯ್ತು. ಆಮೇಲೆ ನಮ್ಮಲ್ಲೊಬ್ಬ ಇಲ್ಲಿ ಹುಡುಗ ಇದ್ದ, ಭಾರಿ ಧೈರ್ಯದಗಾರ ಹುಡುಗ ಇದ್ದಾನೆ, ಮದನ್ ಅಂತ. ಅವನ್ ಬಿಟ್ಟು ನಾನೇ ಹೇಳಿದೆ, ಹೋಗಿ ಕೊಡು ಇಂಜೆಕ್ಷನ್ ಅಂತ. ಹೋಗಿ ಕೊಟ್ಟ, ವಾಸಿ ಆಗಿತ್ತು. 50 ml ಇದು ಆಂಟಿಬಯೋಟಿಕ್ ಇದು ಕೊಟ್ಟಾಗಿತ್ತು. ಆದ್ರೆ ಮತ್ತೆ ಯಾರೋ ತಲೆ ಹಿಡ್ಕರೆಲ್ಲ ಸೇರಿಕೊಂಡು ಸುಮ್ಮನೆ ಇಡೀ ಸ್ಟೇಟಲ್ಲೆಲ್ಲ ಸುದ್ದಿ ಮಾಡಿ ಆನೆ ಹಿಡಿದು ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ಬೇಕು. ಆ ಟೈಮಲ್ಲಿ ಅವತ್ತೇ ಅದಕ್ಕೆ ಬೇಜಾರಾಗಿ ನಮ್ಮನ್ನೆಲ್ಲ ಅಟ್ಟಿಸ್ಗೆ ಬಂದಿತ್ತು ಅದು.
ಅದೇ ಫಸ್ಟ್ ಟೈಮ್ ಅಣ್ಣ ಅದು, ಇದೇ ಫಸ್ಟ್ ಟೈಮ್ ಅಟ್ಯಾಕ್ ಮಾಡಿದ್ದು ಅಂತ.
ಆಮೇಲೆ ಅದರಲ್ಲಿ ಫಸ್ಟ್ ಟೈಮು, ಅದಕ್ಕಿಂತ ಇಲ್ಲ, ಅದಕ್ಕಿಂತ ಹಿಂದೆ 2 ತಿಂಗಳ ಹಿಂದೆ ಓಲ್ಡ್ ಬಿಲ್ಟ್ ಅಂತ ಒಂದು ಹೆಣ್ಣಾನೆ ಐತಲ್ಲ, ಅದ್ರದ್ದು ರೇಡಿಯೋ ಕಾಲರ್ ಬಿದ್ದೋದಾಗ ಮಾಗ್ಲು ಅಂತ ಹೇಮಾವತಿ ನದಿ ಸೈಡ್ ಅಲ್ಲೊಂದು ಕಾಫಿ ತೋಟದಲ್ಲಿ ನಾವು ಹೋದಾಗ ಅವಾಗ ವೆಂಕಟೇಶಣ್ಣ ಇದ್ರು, ನಾನು ವೆಂಕಟೇಶಣ್ಣ ಎಲ್ಲ ಇದ್ದು. ಆ ಭೀಮನ ಸಿಟ್ಟು ಅವತ್ತೇ ನಾನು ನೋಡಿದ್ದು. ಅದು ಹೊಂಕರಳ್ಳಿ ಆ ಭಾಗದಲ್ಲಿ ಇದ್ದಾನೆ. ನೇರವಾಗಿ 2 ದಿವಸದಲ್ಲೇ ಹೋಗಿ ಬೀಟಮ್ಮನ ಗುಂಪಿ ಸೇರ್ಕೊಂತದೆ. ಅಲ್ಲೊಂದು ಹೆಣ್ಣಾನೆ ಬೆದೆಗೆ ಬಂದಿರ್ತದೆ. ಆಮೇಲೆ ಮತ್ತೆ ಅಲ್ಲೆಲ್ಲ ಮುಗಿಸಿ,
ಅಂಬಾರ್ ವ್ಯಾಲಿ ಅಲ್ಲಿ ಹೋಯ್ತಲ್ಲ.
ಆಮೇಲೆ ಮುಗಿಸಿ ಬಂದ ಮೇಲೆ ನಮ್ಮ ಈ ಹುಡುಗರಿದಾವಲ್ಲ, ಈಗಿನ ಹುಡುಗರಿದಾವಲ್ಲ, ಈ ನಾವು ಅವರಿಗೆಲ್ಲ 4G 5G ಅನ್ನೋದು, 15-16 ವರ್ಷದವ್ರು ಹುಡುಗರು ಆ ವಿಚಿತ್ರ ಕಟಿಂಗ್ ಮಾಡ್ಕೊಂಡು ಮುಕ್ಕಾಲ್ ಪ್ಯಾಂಟ್ ಹಾಕೊಂಡು ಇದು ಭೀಮ ಹಿಂಗ್ ನಡ್ಕೊಂಬಂದ್ರೆ ಅದ್ರ ಹತ್ರನೇ ತೆಗಿತಾರೆ ನೋಡಿ. ಅದ್ರ ಪಾಡಿಗೆ ಆಯ್ತು. ಆಮೇಲೆ ನಂಗೆ ಖುಷಿ ಆಯ್ತು, ಅಬ್ಬಾ ಭೀಮ ಮೊದಲಿನಂಗೆ ಆಯ್ತು ಅಂತ.
ಈಗ ಮದ ಕಡಿಮೆ ಆಗಿದೆಯಾ?
ಮದ ಹೆಚ್ಚು ಕಡಿಮೆ 4-5 ತಿಂಗಳಿರುತ್ತೆ.
ಇಲ್ಲ ಈಗ ಕಡಿಮೆ ಇದೆಯಾ ಬಹುಶಃ?
ಇಲ್ಲ, ಮದ ಬರ್ತಲೆ, ಅದು ಇತ್ತೀಚೆಗೆ ಲೇಟಾಗಿ ಬಂದಿದ್ದಲ್ಲ, ಇರುತ್ತೆ.
ಇದು ತಿನ್ನೆ.
ಆದ್ರೆ ಅದ್ರದ್ದು ಈಗಾಗಲೇ ಒಂದು ಹೆಣ್ಣಾನೆ ಜೊತೆ ಸೇರಿತ್ತಲ್ಲ, ಹೆಣ್ಣಾನೆ ಜೊತೆ ಸೇರದಿಲ್ದಾಗ ಬಹುಶಃ ಅವಾಗ ಕರಡಿ ಆ ಗುಂಪಲ್ಲೇ ಇತ್ತು. ಯಾವಾಗ ಭೀಮ ಬಂತು ಆ ಹೆಣ್ಣಾನೆ ಜೊತೆ ಸೇರಕ್ಕಾಗ್ಲಿಲ್ಲ, ಆಯ್ತಾ? ಹಂಗಾಗಿ ಇದಕ್ಕೆ ಬಹುಶಃ ಹೆಣ್ಣಾನೆನೇ ಸಿಕ್ಕಿಲ್ಲ.
ಅಣ್ಣ, ಇದು ಭೀಮ ಮತ್ತು ಕರಡಿ ಯಾವತ್ತೂ ಮೀಟ್ ಆಗಿಲ್ವಾ?
ಆಗಿದಾವೆ, ನೀಟಾಗಿದಾವೆ.
ಮೀಟ್ ಆಗಿದೆ.
ಅವ ಅವ ಆ ವಿಡಿಯೋದಲ್ಲಿ ಕಾಣ್ಕೊಂಡಿಲ್ಲ.
ಎಲ್ಲೂ ವಿಡಿಯೋ ಕಾಣಿಸ್ಕೊಂಡಿಲ್ಲ, ವಿಡಿಯೋದ ಎಲ್ಲೂ ಕಾಣಿಸ್ಕೊಂಡಿಲ್ಲ.
ಅವತ್ತೊಂದ್ ದಿವಸ ಕರಡಿ ಈ ಗ್ರೂಪಲ್ಲೇ, ಈ ಬೀಟಮ್ಮ ಗ್ರೂಪಲ್ಲೇ, ಈಗ ಬೀಟಮ್ಮ ಅಂತ ಕತೆ ವಿಚಾರ ಹೇಳಿದ್ರೆ ಮೊದ್ಲು ಹಿಡಿದಾಗ ಬೀಟಮ್ಮ, ಆಮೇಲೆ ಇದನ್ನ ರೆಡ್ ಕಲರ್ ಬೀಳ್ಸ್ಕೊಂಡ್ಮೇಲೆ ಬೀಟಮ್ಮ ಯಾವ್ದು ಅಂತ ಗೊತ್ತಾಗ್ಲಿಲ್ಲ. ಬೀಟಮ್ಮ ಅಂತ ಹೇಳ್ಕೊಂಡು ಬೇರೆ ಆನೆಗೆ ಹೊಡೆದಿದ್ದು. ಈಗ ಬೀಟಮ್ಮ 1 2 ಐತಲ್ಲ, 1 2 ಅಲ್ಲಿ ಇರೋವು ಎರಡು ಆನೆನೂ ಬೀಟಮ್ಮ ಅಲ್ಲ. ಬೀಟಮ್ಮ ಇಲ್ಲಿಗೆ ಬಂದಿತ್ತು, ಇಲ್ಲಿಂದ 1 ಕಿಲೋಮೀಟರ್ ದೂರದಲ್ಲೇ ಕಳ್ಸದೆ 18 ಆನೆ ಕರ್ಕೊಂಡು ಬಂದಿತ್ತು ಕಳೆದ ಬೇಸಿಗೆಯಲ್ಲಿ. ಹಂಗಾಗಿ ಇರ್ಲಿ ಬೀಟಮ್ಮ. ಹಾಗಾಗಿ ಕರಡಿಗೆ ಆಗಿಲ್ಲ, ಸಿಕ್ಕಿಲ್ಲ. ಹಾಗಾಗಿ ಅದಕ್ಕೆ ಜಾಸ್ತಿ ಆಕ್ರೋಶ ಆಗಿದೆ. ನಿಮ್ಮ ಸಾಕಿದ ನಾಯಿನೇ ಅಂತ ಇಟ್ಕೊಳ್ಳಿ, ಒಂದು ಗಂಡಾನೆ ಗಂಡ ಸಾರಿ ಗಂಡ ನಾಯಿನ ನಾವು ಕಟ್ಟಾಕಿದಾಗ ಅದಕ್ಕೆ ಆಕ್ರೋಶ ಜಾಸ್ತಿ ಆಗ್ತದೆ. ಆ ಸಮಯದಲ್ಲಿ ಪ್ರಾಣಿಗಳಿಗೆ ಅದೇನಾಗ್ಬೇಕು, ಪ್ರಕೃತಿ ಸಹಜ ಆಗಿ ಅದು ಆಗ್ಬೇಕು. ಗಂಡಾನೆಗಳಿಗೆ ಮದ ಬರದೇ ಹೆಣ್ಣಾನೆ ಜೊತೆಗೆ ಸೇರಕ್ಕಾಗಿ. ಆದ್ರೆ ಈ ಬಹುಶಃ ಕರಡಿ ಆನೆ ಸಿಕ್ಕಿಲ್ಲ, ಅದಿರ್ಲಿ. ಆಮೇಲೆ ಏನಾಯ್ತು, ವೆಂಕಟೇಶಣ್ಣನ ಸಾಯಿಸಿದ ಮೇಲೆ 7 ದಿವಸದ ಮೇಲೆ ನಾನು ಒಂದ್ ದಿವ್ಸ ನೋಡ್ಕೊಂಬಂದೆ. ಆವಾಗ ಏನು ಜಾಸ್ತಿ ಇದು ಮಾಡಲಿಲ್ಲ. ಆದರೆ ಇನ್ನು ಅದಾಗಿ 12-13 ದಿವಸದ ಮೇಲೆ ಅಬ್ನ ಅಂತ ಇದೆ. ಅಬ್ನ ಇರೋದು ಬೇಲೂರಲ್ಲ, ಆಲೂರು ತಾಲೂಕಿನ ಲಾಸ್ಟ್ ಬಾರ್ಡರ್ ಅದು. ಮಾಚ್ಕೋಡ್ನಹಳ್ಳಿ ಅಂತಲೇ ನಾನು ಈಗೊಂದು ಹೇಳಿದ್ನಲ್ಲ, ಮಲೆನಾಡು ಅಲ್ಲಿಗೆ ಲಾಸ್ಟ್. ಅಲ್ಲಿಂದ ಬಯಲುಸೀಮೆ, ಅಲ್ಲಿಂದ ಜೋಳದ ಗದ್ದೆಗಳು ಶುರುವಾಗ್ತವೆ ಅಂತ, ಹೊಲಗಳು. ಅಲ್ಲಿ ಹೋದಾಗ ಭೀಮ, ವಿಕ್ರಾಂತ್, ಮತ್ತೊಂದು ಹೆಸರಿಲ್ದು ಒಂದು ಸರಿಯಾದ ಒಂದು ಆನೆ ಇತ್ತು. ಅದು ಇಲ್ಲಿಗೆ ಬಂದಿತ್ತು, ಬಾರಿ ಪಾಪದಾನೆ. ನಾನು ಏನೊಂದು 40 ಅಡಿ ದೂರಕ್ಕೆ ಹೋಗಿ ಎಲ್ಲ ಫೋಟೋ ತಕೊಂಡ್ ಬಂದೆ, ಏನು ಮಾಡಲಿಲ್ಲ, ಹೆದರ್ತಿತ್ತು. ನಾನು ಅಲ್ಲೊಂದು ಕಡೆ ಒಂದು ಆಯಕಟ್ಟಿನ ಜಾಗ, ಅಲ್ಲಿ ಹುಡುಗರೆಲ್ಲ ಇಲ್ಲೇ ದಾಟೋದು, ಈಗ ಜೋಳ ತಿನ್ನಕ್ಕೆ ಕಡಿಮೆ ಅಂದ್ರೆ 5 ಗಂಟೆಗೆ ಹೊರಡ್ತವೆ ಅಂತ. ನಾನು ಅಲ್ಲೊಂದು ಕಡೆ ಗಾಡಿಯೆಲ್ಲ ನಿಲ್ಲಿಸಿ ಒಬ್ಬನ್ನ ಸ್ಟಾರ್ಟ್ ಮಾಡಿ ನಿಲ್ಸ್ಕ ಅಂತ ಹೇಳಿ, ನಂದೊಂದು ಗೆಟವೇ ಗಾಡಿ ಇದೆ. ಆಮೇಲೆ ನಾನು ಕಾಯ್ತಾ ಇದ್ದೀನಿ. ಫಸ್ಟು ವಿಕ್ರಾಂತ್ ಆನೆ ಬಂತು, ನಮ್ಮ ನೋಡ್ತು, ನಮ್ಮ ನೋಡಿದ್ದು ವಾಪಸ್ ಓಡೋಯ್ತು.
ಭೀಮನ್ ಜೊತೆನೆ
ಭೀಮನ್ ಜೊತೆ, ಭೀಮನ್ ಸ್ವಲ್ಪ ಹಿಂದೆ ಇದ್ದ.
ವಿಡಿಯೋ ಬಂದಿದೆ ಅದು.
ವೆಂಕಟೇಶಣ್ಣನ ಸಾಯಿಸಿ 12-13 ದಿವಸಕ್ಕೆ ಮತ್ತೆ ನೋಡ್ಬೇಕು ಅಂತ ಹೋಗಿದ್ನಲ್ಲ. ಆಮೇಲೆ ಏನಾಯ್ತು, ಭೀಮ ಬಂದು ಹಳೆ ಅದು ಮಾಮೂಲಿ ಸ್ಟೈಲಲ್ಲಿ ನಿಂತ್ಕಂತು. ನಿಂತ್ಕಂದ್ಮೇಲೆ ಆನೆಗಳಿಗೆ ನೆನಪಿನ ಶಕ್ತಿಗಳು ಜಾಸ್ತಿ. ನಾನು ಹೇಳಿದ್ನಲ್ಲ, ಒಬ್ಬ ಒಳ್ಳೇದು ಮಾಡಲಿ ಕೆಟ್ಟದ್ದು ಮಾಡಲಿ ಅವನ ದನಿನ ಭಾರಿ ದಿವಸ ನೆನ್ಪಿಟ್ಕೊಂಡಿರ್ತವೆ. ಅದಕ್ಕೆ ನಾನು ಆನೆ ಓಡ್ಸತ್ತಿಗೆ ಹೋಗೋರಿಗೆ ಹೇಳೋದು, ಪಟಾಕಿ ಓಡಿಯೋದು ತಪ್ಪು, ಆದರೂ ನೀವು ಮಾತ್ರ ಜೋರ ಮಾತಾಡೋದಕ್ಕೆ ಹೋಗ್ಬೇಡಿ. ನನ್ನ ದನಿ ನೆನ್ಪಿಟ್ಕೊಂಡು ಮತ್ತೆ ನಿಮ್ಮ ದನಿನೇ ಹುಡ್ಕೊಂಡು ಬಂದ್ಬಿಡುತ್ತೆ ಅಂತ.
ಈಗ ಜನ ಎಲ್ಲ ಭೀಮಾ ಅಂತ ಕೂಗ್ತಾರಲ್ಲ, ಅದಕ್ಕೆ ಗೊತ್ತಿದ್ಯಾ ನಾನೇ ಭೀಮಾ ಅಂತ ಏನಾದ್ರು ಗೊತ್ತಿಲ್ವಲ್ಲ?
ಅದು ಗೊತ್ತಿಲ್ಲ, ಒಟ್ಟು ಗೊತ್ತಿಲ್ಲ. ಆದರೆ ಕನ್ನಡ ಭಾಷೆ ಉಂಟಲ್ಲ, ಅದು ಭಾಷೆನ ಆ ಒಂದು ಭಾಷೆ ಮಾತಾಡೋದು, ಈಗ ಆನೆ ಕೂಗೋದು ನಮ್ಗೆ ಒಂದು ಅಂದಾಜು ಗೊತ್ತಾಗ್ತಲ್ಲ, ಆ ಥರ ಆಗುತ್ತೆ.
ಸೊಂಡ್ಲೆಲ್ಲ ಎತ್ತ
ಯಾಕೆಂದ್ರೆ ಅಂಥದ್ದೊಂದು ಘಟನೆ ಅಮೇರಿಕದಲ್ಲಿ ನಡೆದಿತ್ತು. ನಾನು ಬೇಕಾದ್ರೆ ನಿಮ್ಗೆ ಟೈಮ್ ಇದ್ರೆ ಹೇಳ್ತೀನಿ ಆ ವಿಷಯ ಏನು ಅಂತ. ಆಮೇಲೆ ಆನೆ ಬಂತು, ಭೀಮ ಬಂದು ರೋಡಿಗೆ ನಿಂತ. ಭೀಮಗೂ ನನಗೆ ಏನು ಜಾಸ್ತಿ ದೂರ ಇಲ್ಲ, 50 ಮೀಟ್ರ್ ಇರ್ಬೋದು. ಭೀಮ್ ಬಂದು ನನ್ನನ್ನೇ ನೋಡೋಕೆ ಶುರು ಮಾಡಿದ. ನನಗೆ ತಲೆ ಬಿಸಿ ಆಯಿತು, ಯಾಕೆ ಇರ್ಬೋದು ಅಂತ. ನಾನು ಅವತ್ತು ಆನೆನ ಪ್ರತಿ ಸತಿ ಭೀಮನ್ನ ಮೀಟ್ ಆಗತ್ತಿಗೆ ನಾನು ಸಾಮಾನ್ಯಕ್ಕೆ ಹ್ಯಾಟ್ ಹಾಕೊಂಡಿರ್ತೀನಿ. ಬಹುಶಃ ನನ್ನ ಹ್ಯಾಟ್ನ ಅದು ಅವತ್ತು ವೆಂಕಟೇಶಣ್ಣ ಹೋಗಿ ಆನೆ ಹೊಡಿಬೇಕಾದ್ರೆ ನಾನು ಜೊತೆಲೇ ಇದ್ದೆ. ಆನೆ ನೋಡ್ತಿದ್ದಂಗೆ ಯಾವತ್ತೂ ಹೊಡಿಬಾರ್ದು, ಡಾಟ್ ಮಾಡಬಾರ್ದು. ಅವು ಡಾಟ್ ಮಾಡಿದ ಮೇಲೆ ತಿರುಗಿದ ಮೇಲೂ ನನ್ನ ನೋಡ್ತು. ಒಟ್ಟಿಗೆ ಬರ್ಬೇಕಾದ್ರು ನನ್ನ ಹ್ಯಾಟ್ ನೋಡಿದೆ, ನಂದೊಂದು ಕಪ್ಪು ಹ್ಯಾಟು ಸಾಮಾನ್ಯಕ್ಕೆ ಹಾಕೋದು ನಾನು. ನನ್ನನ್ನೇ ದೃಷ್ಟಿ ಇಟ್ಟು ನೋಡೋಕೆ ಶುರು ಮಾಡ್ತು. ನಾನು ಯೋಚನೆ ಮಾಡಿದೆ, ಬಹುಶಃ ನನ್ನ ಹ್ಯಾಟ ಪತ್ತೆ ಮಾಡಿದೆ ಇದು ಅಂತ ಹೇಳಿ ಒಂದು ಕಾಲು ಇತ್ಲಾಗಿಟ್ಟು ತಿರುಗಿಸಿ ನಿಂತ್ಕೊಂಡಿದ್ದೆ. ಆಮೇಲೆ ಒಂದ್ಸತಿ ಹಿಂಗೆ ನೋಡ್ತು, ಮತ್ತೆ ಹಿಂಗಂತೂ, ಮತ್ತೊಂದ್ಸತಿ ಹಿಂಗೇ ನೋಡ್ತು, ನನ್ನನ್ನು ಹಿಂಗೆ ನೋಡ್ತು. ಆಮೇಲೆ ನಾನು ಅಷ್ಟೊತ್ತಿಗೆ ಸುಮ್ಮನೆ ಹೋಯ್ತು ಜೋಳ ತಿನ್ನಕ್ಕೆ. ಆಮೇಲೆ ನಾನು ಭೀಮನ ಮತ್ತೊಂದೆರಡು ಸರಿ ನೋಡಿದೆ, ನನಗೆ ಭೀಮನ ಮುಖ ನೋಡೋಕ್ಕಾಗಲಿಲ್ಲ. ನಾನು ಇತ್ತೀಚೆಗೆ ಭೀಮ ಬೀಟಮ್ಮನ ಜೊತೆ ಹೋದ್ಮೇಲೆ ನನಗೆ ನೋಡಕ್ಕೆ ಸಿಕ್ಕಲಿಲ್ಲ. ಆದರೂ ಒಂದು ದಿವಸ ಹೋಗಿದ್ದೆ ನಾನು, ಸಿಕ್ತು, ನೋಡಕ್ಕೆ ಸಿಕ್ತು. ನಾನು ಯಾವಾಗ ಬೀಟಮ್ಮನ ಜೊತೆ ಹೋದ ಆನೆಗಳು ಮುತ್ತೋಡಿ ಫಾರೆಸ್ಟಿಗೆ ಹೋಗಿ ಅಲ್ಲಿಂದ ವಾಪಸ್ ಬಂದು ಅಲ್ಲಿ ಸಗೀರಮ್ಮದ್ದಂತ ಒಬ್ರು ಇದ್ದಾರೆ, ಒಬ್ಬ ಮಾಜಿ ಇವರು ಇದಾರಲ್ಲ, ಅಲ್ಲಿ ನಾನು ಅದನ್ನ ನೋಡಿದೆ, ಸ್ವಲ್ಪ ಮುಖ ನೋಡಿದೆ, ಆದ್ರೆ ನನ್ನ ನೋಡ್ಲಿಲ್ಲ.
ಅದೇ ನೀವು ವಿಡಿಯೋದಲ್ಲಿ ಹೇಳಿ
ಅದು ಅಲ್ಲೊಂದು ಬೈನೆ ಬೀಳಿಸ್ಕೊಂಡು ತಿಂತೈತೆ.
ಅಲ್ಲ ಅಣ್ಣ, ಅದನ್ನೇನೋ ಹಿಡಿಬೇಕು ಅಂತೀಯ, ಏನ್ ಕತೆ ಈಗ?
ಅದನ್ನ ಹಿಡಿಯೋದು ಅಂತ ಏನೋ ಒಂದ್ ಸ್ವಲ್ಪ ಮಾತಾಡ್ತಾ ಇದ್ರು ಇವರು.
ಫ್ಯಾನ್ಸು ಬೇಡ ಅಂತಾರೆ.
ಇಲ್ಲ, ನಾ ಆಮೇಲೆ ಹೇಳ್ದೆ, ನಾನು ಹೇಳ್ದೆ ಬೇಲೂರು ತಾಲೂಕು ಅಲ್ಲ ಚಿಕ್ಕಮಗಳೂರು ಡಿಸ್ಟಿಕಲ್ಲಿ ಹಿಡಿಯೋದು ಅಂತ ಒಂದು ಮಾತುಕತೆ ಆಯಿತು. ಆವಾಗ ನಾವು ಇಲ್ಲೆಲ್ಲ ಮಾತಾಡಿ ಎಲ್ಲ ಇದು ಮಾಡಿದ್ವು. ಆವಾಗ ಅಲ್ಲಿ ಚಿಕ್ಕಮಗಳೂರು ಸೈಡು ಇರೋ ಭೀಮನ ಅಭಿಮಾನಿಗಳು ಗಲಾಟೆ ಮಾಡಿದ್ರು. ಅದನ್ನ ಹಿಡಿದ್ರೆ ಏನ್ ಮಾಡೋದು? 2 ವರ್ಷಕ್ಕೆ ರಿಟೈರ್ಡು. ಆಮೇಲೆ ಅದನ್ನ ಲಾರಿಗೆ ಹಾಕೋದು ಹೇಗೆ ಇರೋದು ಅಂತ ನಾವು ಓದಿದ್ವಲ್ಲ, ಬಹುಶಃ ಕೃಷ್ಣರಾಜ ಒಡೆಯರ್ ಅವ್ರ ಕಾಲದಲ್ಲಿ ಅವ್ರದ್ದೊಂದು ಪಟ್ಟದ ಆನೆ ಇತ್ತು. ಅವಾಗೆಲ್ಲ ದಸರಾದಲ್ಲಿ ರಾಜರು ಕುತ್ಕೊಂಡು ಹೋಗ್ತಾ ಇದ್ದಿದ್ದಲ್ಲ, ಬಿಳಿಗಿರಿ ರಂಗ ಅಂತ ಒಂದು ಆನೆ ಇತ್ತು, ಅವ್ರು ಸಾಕಿದ್ದು ಪಟ್ಟದ ಆನೆ. ಅದು 7,000 kg ದಾಖಲೆ ಆಗಿದೆ. ಬಹುಶಃ ಏಷ್ಯಾದ ಆನೆಯಲ್ಲಿ 7,000 kg ಇರೋದು ಸಾಕಿದ ಆನೆ ಅದು ಒಂದೇ. ಕಾಡಾನೆಗಳಿರ್ಬೋದು, ಕಾಡಾನೆಗಳಿಲ್ಲ ಅಂತಲ್ಲ. ಭೀಮ ಈಗ Arjuna ನೇ 6,000 kg ಇದ್ದರೆ ಭೀಮ 6,500 kg ಮೇಲಿದ್ದಾನೆ. ಆ ಹೊಡೆತಗಳು 6,500 kg ಹೊಡೆತ ಗುದ್ದಿದ್ರೆ ಉಳಿಯಕ್ಕುಂಟ ಬೇರೆ ಯಾವ Abhimanyu ಇಲ್ಲ, ಯಾವುದೂ ಉಳಿಯಲ್ಲ. Abhimanyu ಒಂದ್ಸತಿ ನಮ್ಮ ಸಕಲೇಶ್ಪುರ ತಾಲೂಕಲ್ಲೇ Abhimanyu ಗೆ ಎರಡೇಟು ಭೀಮ ಬಾರಿಸಿ ಕೂಡಲೇ Abhimanyu ಬಿದ್ದು ಪರಾರಿ, ನಮ್ಮ ಮಾವುತ ಇವನು ಕೆಳಗೆ ಬಿದ್ದು ಆಮೇಲೆ Abhimanyu ನ ಉಳಿಸ್ಕೊಂಡಿದ್ದೇ ಅದೃಷ್ಟದಲ್ಲಿ. 2-3 ವರ್ಷದಿಂದ Abhimanyu ನು ಹೊಡಿತು ಭೀಮ. ಭೀಮಿಗೆ ಈಗೇನಾರ ಸರಿಸಾಟಿ ಯಾವೂ ಇಲ್ಲ. ಏನಾರ ಇದ್ರೆ ನಮ್ಮ ಮೂಡಿಗೆರೆ ಬೈರ ಸಖತ್ತಿದ್ದಾನೆ.
ಬೈರ ಈಗ ಅಲ್ಲಿ ಕಾಣಿಸ್ಕೊಂಡಿದೆ ಅಣ್ಣ, ಚಾಮುಂಡಿ, ಇದು ಚಾಮುಂಡಿ ಘಾಟ್.
ಇಲ್ಲ, ಈಗ ಇಲ್ಲಿಗೆ ಬಂದಾನೆ. ಇಲ್ಲಿ ನಮ್ಮ ದೇವ್ರ ಮನೆ ಅಂತ ಒಂದು ಕಾಲಭೈರವ ದೇವಸ್ಥಾನ ಇದೆ. ನಾನು ಹೋಗಿದ್ದೆ ಒಂದು 15 ದಿವಸದಿಂದ ಹುಡುಕ್ಯಂದು. ಅದು ಅದ್ರ ಕೋರೆನೇ ಈ ತರ, ಯಾವುದೇ ಆನೆಗಳು ಫಸ್ಟ್ ಹೊಡೆದ್ರೆ ಅದ್ರ ಕಣ್ಣು ಇಲ್ಲ, ಮುಖ ಕಿತ್ಕೊಂಡು ಹೋಗ್ತದೆ. ಹಾಗಾಗಿ ಅದೊಂದು ಆ ಆನೆಗೆ ದೇವ್ರು ಕೊಟ್ಟಿರೋ ವರ. ಹಾಗಾಗಿ ಅದ್ರ ಹತ್ರ ಫೈಟ್ ಮಾಡೋಕ್ಕಾಗಲ್ಲ. ಆದ್ರೆ ಬೈರ ಆನೆ ಉಂಟಲ್ಲ, ಇತ್ತೀಚೆಗೆ ಒಂದ್ 2-3 ದಿವಸ ವೆಹಿಕಲ್ನೆಲ್ಲ ಅಟ್ಯಾಡ್ಸಿದೆ.
ಅದು ಒಳ್ಳೆ ನೇಮ್ ಮಾಡಿದಲ್ಲ ಅಣ್ಣ ಬೈರಾನೆ. ಅಲ್ಲಿ
ಇವರು ಈ ದರಿದ್ರಗಳು ಇದಾರಲ್ಲ, ಈ ಬೆಂಗಳೂರಿಂದ ಬರ್ತಾರಲ್ಲ ಈ ಕೋತಿಗಳು, ಒಂದು ಆನೆ ಬಂತು ಅಂದ್ರೆ ಬರ್ತಾ ಇದೆ ರೋಡಲ್ಲಿ ಅಂದ್ರೆ ಒಂದು ವೆಹಿಕಲ್ ತಗೊಂಡು ವಾಪಸ್ ಹೋಗ್ಬೇಕು, ಇಲ್ಲ ಅಂದ್ರೆ ಬಿಟ್ಟು ಓಡೋಗ್ಬೇಕು. ಇವ್ರೇನಿಲ್ಲ, ಅದಕ್ಕೆ ಲೈಟ್ ಬಿಡೋದು, ಹಾರ್ನ್ ಹೊಡಿಯೋದು, ಹೋಗೋದು, ಕಿರ್ಚೋದು ಮಾಡಿದ್ರೆ ಆನೆಗಳು ಸೌಮ್ಯ ಸ್ವಭಾವ, ಅವು ಯಾವುದೇ ರೀತಿ ಉದ್ರೇಕಗೊಳ್ಳಲ್ಲ. ಉದ್ರೇಕಗೊಳ್ಳಕ್ ಮಾಡೋದು ಯಾರು? ನಾವೇ ತಾನೆ. ಹಾಗಾಗಿ ಒಂದ್ 2-3 ಸತಿ ಮೊನ್ನೆ ನಾನು ಹೋಗಿದ್ದೆ. ನಾನು ಹೋದಾಗ ನಾನು ಕಾಡೊಳಗಿದ್ದೆ, ಆನೆ ಹುಡುಕಿಂದು ಅದು ಹೊರಗಡೆ ಹೊರಟಿತ್ತು. ಅವಾಗ ಯಾರೋ ಒಂದು ಬೈಕ್ ನಾನು ಒಬ್ಬನ ಅಟ್ಯಾಚ್ಬಿಟ್ಟಿದೆ. ಅವ್ನು ಬೈಕ್ ಬಿಟ್ಟು ಓಡಾಗಿ ಫಾರೆಸ್ಟ್ನವ್ರು ರಾತ್ರಿ ಬಂದು ಆ ಬೈಕ್ ತಗೊಂಡೆ ಕೊಟ್ಟರು.
ಹಾಗಾಗಿ ಭೀಮ ಭೀಮನೇ. ನಾನು ಇತ್ತೀಚೆಗೆ ಮೀಟ್ ಆಗಿಲ್ಲ ನನಗೆ ಇಷ್ಟು ದಿವಸ. ಸ್ವಲ್ಪ ಏನೋ ತೋಟದ ಕೆಲಸ ಅದು ಇದು ಸ್ಪ್ರಿಂಕ್ಲರ್ ಅಂತ ಇತ್ತು. ನನಗೆ ಸ್ಪ್ರಿಂಕ್ಲರ್ ಆಯಿತು, ನಿನ್ನೆ ಒಂದು ಸ್ವಲ್ಪ ಮಳೆ ಬಂದಿದೆ. ನಾನು ಈಗ ನಾಳೆ ಎಲ್ಲ ನಾಡದ್ರಲ್ಲಿ ಭೀಮನ್ ಹುಡ್ಕೊಂಡು ಹೋಗ್ತೀನಿ. ಆದರೆ ಇವೆರಡು ಆನೆಗಳು ಹಿಡಿಯೋದಿದೆಯಲ್ಲ, ನಾನು ಇವತ್ತು ವಸಂತಕ್ಕೆ ಫೋನ್ ಮಾಡಿದ್ದೆ, ದುಬಾರಲ್ಲಿ ನಾಳೆ ಬರ್ತೀನಿ ಅಂತ ಹೇಳೇನೆ. ಹಾಗಾಗಿ ನಾಳೆನೂ ಆನೆ ಹಿಡಿಯೋದಿಲ್ಲ, ನಾಡಿದ್ದಿರುತ್ತೆ.
ನೆಕ್ಸ್ಟ್ ಯಾವ್ದಿರ್ಬೋದು ಅಂತ ಇದೆಯಾ ಐಡಿಯಾ?
ಬಹುಶಃ ಸೀಗೆಗುಡ್ಡ ಅಂತ ಇಲ್ಲಿ ನನ್ನ ಕಸಿನ್ದೊಂದು 300 ಎಕರೆ ಕಾಫಿ ತೋಟ ಇದೆ ಇಲ್ಲಿ ಸಕಲೇಶ್ಪುರ ತಾಲೂಕಲ್ಲೇ. ಆ ಭಾಗದಲ್ಲಿ ಸೀಗೆಗುಡ್ಡ ಉಂಟು. ಸೀಗೆಗುಡ್ಡ ಒಂದು ಸಹಚಾರನ ಇಟ್ಕೊಬಿಟ್ಟಿದೆ. ಹಾಗಾಗಿ ಸೀಗೆಗುಡ್ಡ ಅಲ್ಲಿದೆ, ಸೀಗೆಗುಡ್ಡ ನಡೀತಾರೆ. ಭೀಮನು ಅದೇ ಭಾಗಕ್ಕೆ ಬಂದಿದೆ. ಎಲ್ಲರ ಮುಖಾಮುಖಿ. ಅದಕ್ಕಿಂತ ಹಿಂದೆ ನೋಡಿ ಫ್ರೆಂಡ್ಸ್ ಆಗಿದ್ದು.
ಫ್ರೆಂಡ್ಸ್ ಆಗಿ.
ಆದ್ರೆ ತಿಳಿಯಲ್ಲ, ಆ ಭಾಗದಲ್ಲಿ ಒಂದ್ ದಿವಸ ಒಂದು ಆನೆ ಭಾರೀ ಕಿರ್ಚುತ್ತಂತೆ, ಸಿಕ್ಕಾಪಟ್ಟೆ ಸಾಯರಂಗೆ. ಯಾರು ಒಳಗೋಗಕ್ಕೆ ಹೆದರಿದೆ ಹೋಗಿಲ್ಲ. ಅದಾಗಿ ಎರಡೇ ದಿವಸಕ್ಕೆ ಸೀಗೆಗುಡ್ಡ ನಮ್ಮಲ್ಲಿಗೂ ಓಡಿ ಬಂತು. ಬಹುಶಃ ಹಳೆದೊಂದು ದ್ವೇಷ ಸಿಟ್ಟಿತ್ತಲ್ಲ, ಅದನ್ನ ಭೀಮ ತೀರ್ಸ್ಕೊಂಡಾನೆ.
ಹೌದು.
ಆಮೇಲೆ ಆ ಕಡೆ ತಲೆ ಹಾಕಿಲ್ಲ, ಈ ಕಡೆಗೆ ಓಡಿ ಬಂದಿದೆ. ಭೀಮ ಎಲ್ಲಿರ್ತದೆ ಅದ್ರ ವಿರುದ್ಧ ದಿಕ್ಕಲ್ಲ ಅದೀಗ, ಯಾಕಂದ್ರೆ ಸ್ಮೆಲ್ ಗೊತ್ತಾಗ್ತದಲ್ಲ. ಒಂದು ಆನೆಗೆ ಮದ ಬಂತು ಅಂದ್ರೆ ಯಾವುದೇ ಗಂಡಾನೆಗಳು ಅಲ್ಲಿ ನಿಲ್ಲಲ್ಲ ಆ ವಾಸನೆಗೆ. ಯಾವ ಮುಖಕ್ಕೆ ಮುಖ ಕೊಡೋದೇ ಇಲ್ಲ, ಅಂದ್ರೆ ಫೈಟ್ ಮಾಡೋದೇ ಇಲ್ಲ. ಎರಡೂ ಆನೆಗೆ ಮದ ಬಂದಿದ್ರೆ ಮಾತ್ರ ಕಾದಾಡೋದು. ನಿನ್ನೆ ಎಲ್ಲಾರ Abhimanyu ಗೆ ಮದ ಬರ್ಲಿಲ್ಲ ಅಂದಿದ್ರೆ Abhimanyu ಅದ್ರ ಹತ್ರ ಗುದ್ದಾಡ್ತಿರ್ಲಿಲ್ಲ, ಇಲ್ಲ ಫೈಟ್ ಮಾಡ್ತಿರ್ಲಿಲ್ಲ.